ಟೂಲ್ ಕಿಟ್ ವಿತರಣಾ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಜನಪ್ರಿಯ ಶಾಸಕರೇ ಹಾಗೂ DCC bank ನಿರ್ದೇಶಕರೇ ಹಾಗೂ ಮುಖಂಡರೇ, ನಮ್ಮ ರವಿಚಂದ್ರ ಸರ್ ಅವರೇ, ಏನು ಇವತ್ತಿನ ದಿವಸ ನಾವು ಸುಮಾರು ವರ್ಷಗಳಿಂದ ಶ್ರಮಜೀವಿಗಳಾಗಿ ಸುಮಾರು ಒಂದು ಕೊರೋನಾ ಒಂದು ಪ್ರಾರಂಭ ಆದಾಗಿನಿಂದ ನಮಗೆ ಈ ಕಿಟ್ ಕೊಡ್ತಕ್ಕಂಥ ಆಹಾರ ಕಿಟ್ಟು ಮತ್ತೆ ಇತರೆ ಕಿಟ್ಗಳನ್ನು ಕೊಡ್ತಕ್ಕಂಥ ಒಂದು ಅವಕಾಶ ಕಾರ್ಮಿಕರು ಸಿಗ್ತಾ ಬಂತು. ಸುಮಾರು ತಿಂಗಳುಗಳಿಂದ ಈ ಒಂದು ಕಾರ್ಯಕ್ರಮ ಪೆಂಡಿಂಗ್ ಆಗಿತ್ತು. ಸುಮಾರು 2 ತಿಂಗಳು 3 ತಿಂಗಳೇ ಆಯಿತು ಈ ಒಂದು ಟೂಲ್ ಕಿಟ್ಟು ವಿತರಣೆ ಮಾಡುವಂಥ ಕಾರ್ಯಕ್ರಮ. ಅದನ್ನ ಸುಮಾರು ದಿನಗಳಿಂದನೂ ಪೆಂಡಿಂಗ್ ಇಟ್ಕೊಂಡು ಇವತ್ತು ನಮ್ಮ ಶಾಸಕರ ಕಡೆಯಿಂದ ವಿತರಣೆ ಆಗ್ತಾ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ನಮ್ಮೆಲ್ಲರ ಪರವಾಗಿ ಸ್ವಾಗತಿಸೋಣ, ಅಭಿನಂದಿಸೋಣ. ಅದೇ ರೀತಿ ಏನಿವತ್ತು ನಮ್ಮ ಶಾಸಕರ ನೇತೃತ್ವದಲ್ಲಿ ಏನು ಈ ಒಂದು ಟೂಲ್ ಕಿಟ್ ವಿತರಣೆ ಆಗ್ತಾ ಇದೆ, ಈ ಟೂಲ್ ಕಿಟ್ ಜೊತೆಗೆ ಬರ್ತಕ್ಕಂಥ ದಿನಗಳಲ್ಲಿ ಶ್ರಮಜೀವಿಗಳು, ಕಾರ್ಮಿಕರು ಏನಿದ್ದಾರೆ, ಈ ಕಾರ್ಮಿಕರು ಇವತ್ತೆಲ್ಲಾದ್ರೂ ಒಂದು ಮದುವೆ, ಇನ್ನೊಂದು ಸಭೆ ಸಮಾರಂಭಗಳು ಮಾಡಬೇಕು ಅಂತಂದ್ರೆ ಅವರಿಗೆ ಸ್ಥಳಾವಕಾಶ ಇಲ್ಲ. ಸುಮಾರು 10,000 ಜನ ನಮ್ಮ ತಾಲೂಕಿನಲ್ಲಿ ಕಟ್ಟಡ ಕಾರ್ಮಿಕರಿದ್ದಾರೆ, ಕಟ್ಟಡ ಕಾರ್ಮಿಕರು ನೋಂದಾವಣೆ ಆಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ತಾವು ಆ ಒಂದು ಬಡಜೀವಿಗಳಿಗೆ, ಕೂಲಿ ಕಾರ್ಮಿಕರಿಗೆ ಯಾವುದೇ ಒಂದು ಮದುವೆ, ಇನ್ನೊಂದು ಸಭೆ ಸಮಾರಂಭಗಳು ಮಾಡ್ಕೊಬೇಕು ಅಂತಂದ್ರೆ ಅವ್ರು ದುಡಿತಕ್ಕಂಥ ಜೀವನದಲ್ಲಿ, ದುಡಿತಕ್ಕಂಥ ದುಡಿಮೆಯಲ್ಲಿ ಅವ್ರಿಗೆ ಇವತ್ತು ಸಾಕಾಗ್ತಾ ಇಲ್ಲ. ಹಂಗಾಗಿ ತಮ್ಮ ಒಂದು ಹಸ್ತದಿಂದ ಅವರಿಗೆ ಒಂದು 2 ಎಕರೆ ಜಾಗವನ್ನ ದಯವಿಟ್ಟು ಸಮುದಾಯ ಭವನಕ್ಕೆ ಅವರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಹಂಗಾಗಿ ಅದ್ರ ಜೊತೆಗೆ ಇವತ್ತೇನು ಮಾನ್ಯ ಶಾಸಕರಲ್ಲಿ ಒಂದು ಚಿಕ್ಕದೊಂದು ಮನವಿ, ಎಲ್ಲೋ ಈ ಒಂದು ತಾಲೂಕು ಕಚೇರಿ ಮತ್ತೆ ಶಾಸಕರ ಭವನ ಮತ್ತೆ ಎಲ್ಲಾ ಕಚೇರಿಗಳು ಈ ಒಂದು ಆವರಣದಲ್ಲಿರೋದ್ರಿಂದ ಒಂದು ಕಾರ್ಮಿಕ ಇಲಾಖೆ ಎಲ್ಲೋ ಕಣ್ಣು ಕಾಣದೇ ಇರತಕ್ಕಂಥ ಒಂದು ಸಂಧಿಯಲ್ಲಿ ಅಲ್ಲಿ ಕೆಲಸ ಮಾಡ್ಕೊಂಡಿದೆ. ದಯವಿಟ್ಟು ಆ ಕಾರ್ಮಿಕ ಇಲಾಖೆಯನ್ನ ನಮ್ಮ ತಾಲೂಕು ಕಚೇರಿಗಳ ಆವರಣಕ್ಕೆ ತಂದು ಇಲ್ಲಿ ಜನಸಮುದಾಯಕ್ಕೆ ಆ ಕಚೇರಿ ಸಿಗುವಂಗೆ ಅದನ್ನು ಸಹ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಅದನ್ನು ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ನನ್ನ ಚಿಕ್ಕ ಮಾತುಗಳನ್ನ ಮುಗಿಸ್ತೀನಿ. ಜೈ ಭೀಮ್.